ನನ್ ಮಗ ಪುನೀತ್ ಸರ್ ಫ್ಯಾನು, ಅವ್ರ ಸಿನಿಮಾ ಬರ್ತಾ ಇದೆ, ಸೊ ಅವನಿಗೆ ಬಹುಶಃ ಖುಷಿ ಆಗೋದು ಸ್ಕ್ರೀನ್ ಅಲ್ಲಿ ನೋಡ್ಲಿಕ್ಕೆ.
ಮಗುದು ವಿಶೇಷದಲ್ಲಿ ವಿಶೇಷ ಏನಂತಂದ್ರೆ, ಮಗು ಹುಟ್ಟಿದ ಮೇಲೆ ನಾವು ಕೆಲವೊಂದು ಸಂದರ್ಭಗಳಲ್ಲಿ ಅಳ್ತಾ ಇರೋದು ಮಗು ಹೊತ್ತಾಗೆಲ್ಲ ಪುನೀತ್ ರಾಜ್ಕುಮಾರ್ ಅವ್ರದ್ದು ಬಾನದಾರಿಯಲ್ಲಿ ಹಾಡು ಹಾಕಿದ್ರೆ ಸೈಲೆಂಟ್ ಆಗ್ಬಿಡ್ತಿದ್ದ. ಇದು ಏನಕ್ಕೆ ಅಂತ ನನಗೆ ಅನ್ನಿಸ್ಲಿಲ್ಲ ಅದು ಫಸ್ಟು. ಆಮೇಲೆ ಇವರು ಹೇಳ್ತಾ ಇದ್ರು, ಸರ್ ನೋಡಿ ಸರ್, ಇದು ಸಿಂಪಲಾಗಿ ಹೇಳ್ತಾ ಇದ್ರು ಜನರಲ್ ಆಗಿ. ನನಗಿದೇನಿದು ಏನೋ ತಂದೆ ತಾಯಿಗೆ ಪ್ರೀತಿ ಇದ್ದೇ ಇರುತ್ತಲ್ಲ ಎಲ್ಲ ಮಕ್ಕಳ ಮೇಲೂ. ಆಮೇಲೆ ಆ ಮಗುಗೆ ಏನೋ ಒಂದು ಇಷ್ಟ ಆಗಿರ್ಬೋದು, ಆ ಕ್ಷಣಕ್ಕೆ ಅದು ಆಗಿರ್ಬೋದು, ಅದು ಇವ್ರಿಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡೆ. ಪುನೀತ್ ರಾಜ್ಕುಮಾರ್ ಒಂದು ಲೆಜೆಂಡ್ ಅದು. ಅವ್ರ ಹಾಡನ್ನು ಕೇಳಿದಾಗ ಒಂದು ಮಗು ಅಳೋದನ್ನ ಯಾಕೆ ನಿಲ್ಲಿಸ್ಬೇಕು ಅನ್ನೋದು ನನ್ನ ಪ್ರಶ್ನೆ ಬಂತು.
ಅವನ್ಗೆ ಹೊಟ್ಟೆ ಹಸಿತಾ ಇರ್ಲಿ, ಬಟ್ ಯಾವುದೇ ತರದ್ದು ನೋವಿರ್ಲಿ, ನಿದ್ದೆ ಬರ್ತಾ ಇರ್ಲಿ, ಬಟ್ ಅವನಿಗೆ ಬೇಕಾಗಿರೋದು ಆ ಸಾಂಗು, ಅವ್ರನ್ನ ನೋಡುವಂಥದ್ದು.
ಹೌದು. ಅಂದರೆ ಚಿಕ್ಕ ಮಗುವಿನ ಅಳುವಿನ ವಿಧಾನಗಳು ಇದಾವಲ್ಲ, ವಿಧಗಳಿದಾವಲ್ಲ, ಅದು ಬೇರೆ ಬೇರೆ ಹಂತಗಳಿದೆ. ಹಸುವಾದಾಗ ಅಳೋದಿರುತ್ತೆ, ಅದು ತಾಯಿನ ನೋಡಬೇಕು ಅಂತ ಹೇಳೋದು, ಎಲ್ಲದಕ್ಕೂ ಅಳುವಿಂದನೇ ಎಕ್ಸ್ಪ್ರೆಸ್ ಮಾಡ್ತಾ ಇರುತ್ತೆ ಒಂದು ಮಗು. ಆ ಮಗುಗೆ ಅಳುತ್ತಾಗೆಲ್ಲ ಈ ಹಾಡನ್ನ ತೋರಿಸಿದ್ರೆ ಸುಮ್ಮನೆ ಆಗ್ತದೆ ಅಂದರೆ ಅದಕ್ಕಿಂತ ವಿಶೇಷ ಅಂತ ಏನೂ ಇಲ್ಲ ಅದು. ನಾನು ತುಂಬ ಸಲ ಟ್ರೈ ಮಾಡಿದ್ದೀನಿ, ನೋಡಿದ್ದೀನಿ, ಹತ್ರದಿಂದ ನೋಡಿದ್ದೀನಿ. ಅವಾಗ ನನಗೆ ಆಶ್ಚರ್ಯ ಆಯಿತು, ಏನಪ್ಪ ಇದು ಈ ಥರ ಪುನೀತ್ ರಾಜ್ಕುಮಾರು ಅವತಾರನೇ ಇವನು ಎತ್ತಿದ್ದಾನಲ್ಲ, ಇದು ಏನಿದು ಅಂತ ನನಗೆ ತುಂಬ ತಲೆ ಕೆಡಿಸ್ಕೊಂಡೆ. ಆಮೇಲೆ ಹಲವಾರು ಸಲ ಕಾರಲ್ಲಿ ಹೋಗುವಾಗಲೂ ಕೂಡ ಅದು ನಾನೇ ವಿಡಿಯೋ ಮಾಡಿಸಿದ್ದೀನಿ, ಮಾಡಿ ಮೇಡಮ್ ಇದು ಬೇಕಿದು ಅಂತ. ಈಗ ಯಾರಿಗ ಹೇಳಿದ್ರೆ, ನನಗೆ ಹೇಳಿ ನಿಮಗೆ ಹೇಳಿ ಯಾರೂ ಒಪ್ಪಲ್ಲ ಅದನ್ನ. ಏನೋ ಅವ್ರ ಮಕ್ಕಳು ಅವ್ರು ಇದು ಹೇಳ್ಕೊತಾರೆ ಅಂತ ಅನ್ಸುತ್ತೆ. ಇದು ಪಬ್ಲಿಕ್ಕಲ್ಲಿ ಈಗ ಅದು ವೈರಲ್ ಆಯಿತು, ಒಂದು ಯೂಟ್ಯೂಬಲ್ಲಿ ಇದೇ ವಿಷಯ ಮಾತಾಡಿದಾಗ ಅದು ವೈರಲ್ ಆಯಿತು.
ಹೌದು,
ಅದು ಯಾವ ಮಟ್ಟದಲ್ಲಿ ಅಂದರೆ 1 ಮಿಲಿಯನ್ ಗಟ್ಟಲೆ ಆಗೋಗಿದೆ ಅದು ನೋಡಿ,
ಮಿಲಿಯನ್ ಗಟ್ಲೆ ವ್ಯೂಸ್, ಮೋರ್ ದ್ಯಾನ್ ಒಂದು 4,000 5,000 ಶೇರ್ಗಳಾಗಿದೆ ಅದು.
ಆಗಿದೆ.
ಅಂದ್ರೆ ನಮ್ಗೆ ಸಿ ಎಲ್ಲಾರ್ಗು ಅವ್ರವ್ರ ಮಕ್ಳು ಇಷ್ಟ, ಬಟ್ ನಾವು ಇದನ್ನ ವಿಡಿಯೋ ಮಾಡ್ಬೇಕು ಅನ್ನೋ ಆಸಕ್ತಿ ಅಂತಲ್ಲ, ಅಂದ್ರೆ ನಮ್ಗೆ ಮಾಡ್ಬೇಕು ಅನ್ನೋದು ಇರ್ಲಿಲ್ಲ.
ಇಲ್ಲ, ನಾನು ಹೇಳಿದ್ದಕ್ಕೆ ಮಾಡಿದ್ದದು, ನಾನು ಹೇಳಿದ್ದಕ್ಕೆ ಮಾಡಿದ್ದು.
ಇವ್ರ ಸರ್ ಹೇಳಿದ್ಮೇಲೆನೆ ನಾನು ಅದನ್ನ ವಿಡಿಯೋ ಮಾಡಿದ್ದು ಅಂಡ್ ಅಪ್ಲೋಡ್ ಕೂಡ ಮಾಡಿದ್ದು. ಅಲ್ಲಿಂದ ಆಚೆಗೆ ಮಗು ಹೆಂಗೆ ಅಂದ್ರೆ ಇವತ್ತಿಗೂನು ಪುನೀತ್ ಸರ್ನ ಟಿವಿಲ್ ನೋಡಿದ್ರೆ ಅವನೊಂದು ಟ್ರಾಲಿ ಇದೆ, ಕುತ್ಕೊಂಡು ಚೇರಲ್ಲಿ ಆಟ ಆಡೋದು, ಅದ್ರ ಸಮೇತ ಓಡೋಗ್ತಾನೆ, ಹೋಗಿ ಹೀಗೆ ಮಾಡ್ತಾನೆ, ಮುಟ್ತಾನೆ, ಅವನ್ಗೇನೋ ಖುಷಿ.
ಇವತ್ತಿಗೂ ವೀಲು.
ಕಾಕತಾಳೀಯ ನಮ್ ಸಿನಿಮಾ ರಿಲೀಸ್ಗೆ ಅಪ್ಪು ಸರ್ ಬ್ಲೆಸ್ಸಿಂಗ್ ಇರೋ ಯುವ ಕೂಡ ರಿಲೀಸ್ ಆಗ್ತಾ ಇದೆ. ಅದು ಇನ್ನೊಂದು ಟ್ವಿಸ್ಟ್ ನಮ್ಗೆ, ಅದು ಏನಂತ ಗೊತ್ತಿಲ್ಲ.
ಹೌದೌದೌದೌದು. ಆಮೇಲೆ ನಿಮಗೆ ಬೇರೆ ಹಾಡು ಹಾಕಿದ್ರೆ ಅಳುವಾಗ ನಿಲ್ಸಲ್ಲ, ಅಳ್ತಾನೆ ಇರ್ತಾನೆ. ಅವ್ನು 7 ಮಂತ್, 7 ಇಯರ್ ಅಲ್ಲ, 7 ಮಂತ್ ಹುಡುಗ ಅದನ್ನು ಕೇಳಿಸ್ಕೊಂಡು ಸುಮ್ಮನೆ ಆಗ್ತಾನೆ ಅಂದರೆ, ಸರ್ ಎಲ್ಲ ಟೆಸ್ಟ್ ಮಾಡಿದ್ದಾರೆ ಬಂದವರೆಲ್ಲ, ಏನಕ್ಕಿರ್ಬೋದು ಹೆಂಗಿರ್ಬೋದು, ಅಳದ್ನೇ ಕಾಯ್ತಾ ಇರ್ತಾರೆ, ಹತ್ತಾಗಿ ಸಾಂಗ್ ಸುಮ್ಮನೆ ಆಗ್ತದೆ.
ಅದು
ಬೇರೆ ಹಾಡು ಹಾಕಿದ್ರೆ ಅಳ್ತಾನೆ.
ಆಮೇಲೆ ಇದು ಏನ್ 7 ಮಂತ್ ಅಲ್ಲಿ ಶುರು ಆಗಿದ್ದಲ್ಲ, ಅವನ್ಗೆ 3 ಮಂತ್ಸ್ ಇದ್ದ, 3 ಮಂತ್ಸ್ ಇತ್ತು ಅವನ್ಗೆ.
ಹಾಂ, ಅವಾಗಿಂದ ಶುರುವಾಗಿದ್ದು.
3 ಮಂತ್ಸ್ ಇಂದ ಅವ್ನು ಅಡಿಕ್ಟೆಡ್ ಈ ಸಾಂಗಿಗೆ.
ಹೌದು, ಸಾಂಗ್ಗೆ. ಹೌದೌದು.
ಇಲ್ಲ, ನಾವು ಕೇಳ್ತಾ ಇದ್ವಲ್ಲ ಸಾಂಗ್ ಬರ್ತಾ ಇದೆ.
<laughs> ನೋಡಿ, ಸಾಂಗ್ ಮಲ್ಗೆ ಬಿಟ್ಟ ಅವನು.
ಹೌದು.
ಅವ್ನು ಏನೋ ಗೊತ್ತಿಲ್ಲ ಸರ್, ಅದು ನಮ್ಗೆ ತುಂಬಾ ಆಶ್ಚರ್ಯ.
ಇಲ್ಲ ಸರ್, ಅದೆಲ್ಲ ಶಕ್ತಿ, ಅದೆಲ್ಲ ಅದೊಂದು ಪ್ರಭಾವ ಅಷ್ಟೇ ಅದೆಲ್ಲ. ಅದು ಪುನೀತ್ ರಾಜ್ಕುಮಾರ್ ಬ್ಲೆಸ್ಸಿಂಗ್ ಅದಂತೂ ಇದೆ ಅವನ ಮೇಲೆ ನಿಜವಾಗ್ಲೂ. ಅವ್ನು ಏನೋ ಒಂದು ಆಗ್ತಾನೆ ಅವನು.
ಅವ್ರು ಪುನೀತ್ ಸರ್ ಬ್ಲೆಸ್ಸಿಂಗು ನಮ್ ಸಿನಿಮಾ ಮೇಲೂ ಇರ್ಲಿ, ಅದನ್ನೇ ನಾವು ಕೇಳ್ಕೊಳ್ದ, ಅವ್ರ ಫ್ಯಾನ್ ಬ್ಲೆಸ್ಸಿಂಗ್ಸ್ ಇರ್ಲಿ.
ನನ್ಗನ್ಸೋದು ಪುನೀತ್ ರಾಜ್ಕುಮಾರ್ ಎಲ್ಲೋ ಒಂದ್ ಕಡೆ ಪುನರ್ಜನ್ಮ ಇವನ್ ಮೂಲಕ ಏನಾದ್ರು ಬರ್ತಾ ಇದಾರಾ ಅನ್ನೋ ಒಂದು ಫೀಲ್ ನನ್ಗೆ ದಟ್ಟವಾಗಿ ಅನ್ನಿಸ್ತಿದೆ.
ಓ ಮೈ ಗಾಡ್.
ಯಾಕಂದ್ರೆ ಸುಮ್ಮನೆ ಅಲ್ಲ, ಪುನೀತ್ ರಾಜ್ಕುಮಾರ್ ಫೋಟೋ ತೋರಿಸ್ಲಿ, ಅವ್ರದ್ದು ಅಭಿನಯ ತೋರಿಸ್ಲಿ ಸರ್, ಸುಮ್ಮನಾಗ್ಬಿಡ್ತಾನೆ.
ಅವ್ರ ವಾಯ್ಸ್ ಕೇಳಿಸ್ಲಿ, ಅವ್ರು ಸ್ಕ್ರೀನ್ ಅಲ್ಲಿ ನೋಡೋದಲ್ಲ, ಅವ್ರ ವಾಯ್ಸ್ ಕೇಳಿಸ್ಲಿ ಸರ್.
ಹೌದು
ಆ ವಾಯ್ಸ್ ಯಾವ ಕಡೆಯಿಂದ ಬರ್ತಿದ್ದು ತಿರುಗ್ ನೋಡ್ತಾನೆ. ಅಂದ್ರೆ ಬೇರೆ ಆ ಸಾಂಗ್ ಹಾಕಿ ಅವ್ನಿಗೆ ನೋಡ್ತಿದ್ರೆ ಹಿಂಗ್ ಹೋಗಿ ಪಾಸ್ ಆಗ್ಬಿಡ್ತಾನೆ.
ಹೌದು, ಹೋಗ್ಬಿಡ್ತಾನೆ.
ಸ್ಪೆಷಲಿ ಪುನೀತ್ ಸರ್ದು ಸಾಂಗ್ ಹಾಕಿದ ತಕ್ಷಣ ಅವನ್ಗೆ ಕೇಕೆ ಹಾಕಿ ನಗೋದೇನು, ಹಿಂಗೆ ಕಣ್ಣಂತರ ಮಾಡ್ತಾನೆ. ಆಮೇಲೆ ಅವ್ನು ನಗೋದೂನು ಅಷ್ಟೇ, ನಮ್ಮ ಪಾಪು ಹಿಂಗ್ ತಲೆ ಮೇಲೆ ಎತ್ಕೊಂಡು ಹಿಂಗ್ ನಗ್ತಾನೆ. ಅದೆಲ್ಲ ನೋಡಿದಾಗ ಸಮಥಿಂಗ್.
ಅಂದ್ರೆ ಅವ್ನ ಬಾಯಿ ತುಂಬ ನಗ್ತಾನೆ. ಆ ಮಗುನಲ್ಲಿ ಆ ನಗು ನೋಡಿದಾಗ ಎಷ್ಟೇ ಕಷ್ಟ ಇದ್ರೂ ಮರ್ತು ಬಿಡ್ತಾರೆ. ಆ ನಗು ಇದೆ, ಆ ನಿಷ್ಕಲ್ಮಶವಾದ ನಗು, ಅದು ಎಲ್ರಿಗೂ ಬರಲ್ಲ ಆ ಥರದ್ದು.